ನಮಸ್ಕಾರ ಸ್ನೇಹಿತರೆ, Cook Start Diary ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಇವತ್ತು ಮಾಡ್ತಾ ಇರೋಂಥ ರೆಸಿಪಿ ಹೀರೆಕಾಯಿ, ಸಿಂಪಲ್ಲಾಗಿ ಹೀರೆಕಾಯಿ ಪಲ್ಯ ಮಾಡ್ತಾ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಪದಾರ್ಥಗಳು ಬೇಕು, ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ಥರ ಹೀರೆಕಾಯಿನ ಒಂದು ನಾಲ್ಕು ನಾನು ಸಿಪ್ಪೆ ತೆಗೆದು ನೀಟಾಗಿ ತೊಳೆದು ಕಟ್ ಮಾಡಿ ಇಟ್ಟಿದ್ದೀನಿ. ಈ ಥರ ಕಟ್ ಮಾಡಿ ಇಟ್ಟಿದ್ದೀನಿ. ಈ ಸಿಂಪಲ್ಲಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈಗ ಈಗ ಮಾಡ್ತಾ ಮಾಡ್ತಾ ಏನೇನು ಪದಾರ್ಥಗಳು ಬೇಕು ಅಂತ ತೋರಿಸ್ಕೊಡ್ತೀನಿ. ಈಗ ಮೊದಲು ನಾನು ಕಡಲೆ ಬೀಜ ಬಾಣಲಿ ಇಟ್ಟಿದ್ದೀನಿ, ಸ್ಟವ್ ಅಂಟಿಸಿ. ಕಡಲೆ ಬೀಜ ಒಂದೆರಡು ಸ್ಪೂನ್ ಆಗೋಷ್ಟು ಹುರಿಯೋಕ್ಕೆ ತೊಗೊಂಡಿದ್ದೀನಿ, ಡ್ರೈ ರೋಸ್ಟ್ ಮಾಡೋಕ್ಕೆ. ಇಲ್ಲಿ ಒಂದೆರಡು ಬೇಡಿಗೆ ಮೆಣಸಿನ್ಕಾಯಿ, ಎರಡು ಖಾರದ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಚಪಾತಿ ಜೊತೆಗೆ ಮಾಡ್ತಾಯಿದ್ದೀನಿ. ಚಪಾತಿಗೆ, ಮುದ್ದೆಗೆ ಎಲ್ಲ ಚೆನ್ನಾಗಿರುತ್ತೆ ನಂಚ್ಕೊಳ್ಳೋದಕ್ಕೆ ಪಲ್ಯ. ಸ್ವಲ್ಪ ಫ್ರೈ ಆದಮೇಲೆ ಒಂದು ಸ್ಪೂನ್ ಆಗೋಷ್ಟು ಧನಿಯಾ ಹಾಕ್ತಾಯಿದ್ದೀನಿ. ಈಗ ಒಂದೆರಡು ಸ್ಪೂನ್ ಆಗೋಷ್ಟು ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ಒಣಕೊಬ್ಬರಿ ಇದ್ದರೆ ಒಣಕೊಬ್ಬರಿ, ಹಸಿ ಕೊಬ್ಬರಿ ಇದ್ದರೆ ಹಸಿ ಕೊಬ್ಬರಿ ಹಾಕ್ಕೋಬೋದು. ಸ್ವಲ್ಪ ಕರ್ಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಈಗೆಲ್ಲ ಡ್ರೈ ರೋಸ್ಟ್ ಆಗಿದೆ ಸ್ನೇಹಿತರೆ, ಇಷ್ಟು ಆಗಿದೆ. ಈಗ ನಾನು ಒಂದು ತಟ್ಟೆಗೆ ಆರಿಸಿ ಮಿಕ್ಸಿಗೆ ಹಾಕ್ಕೊತೀನಿ. ಒಂದು ತಟ್ಟೆಲಿ ಹಾಕ್ಕೊಂಡು ನೋಡಿ, ಈ ಥರ ಹಾಕ್ಕೊಂಡಿದ್ದೀನಿ ಒಂದು ತಟ್ಟೆಗೆ. ಈಗ ನಾನು ಇದನ್ನು ಮಿಕ್ಸಿ ಇಟ್ಕೊತೀನಿ. ಈಗ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಒಂದೆರಡು ಸ್ಪೂನ್ ಆಗೋಷ್ಟು. ಎಣ್ಣೆ ಬಿಸಿ ಆಗಿದೆ, ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಈಗ ಒಂದು ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಕರ್ಬೇವು ಸೊಪ್ಪು, ಹಾಗೆಯೇ ಒಂದು ದೊಡ್ಡ ಈರುಳ್ಳಿ ಕಟ್ ಮಾಡಿರೋದನ್ನು ಸಣ್ಣ ಸಣ್ಣದಾಗಿ ಹಾಕ್ತಾಯಿದ್ದೀನಿ.
ಇನ್ನು ಈರುಳ್ಳಿ ಫ್ರೈ ಆಗಿದೆ. ಎರಡು ಟೊಮಾಟೊ ಹಣ್ಣನ್ನು ಸಣ್ಣ ಸಣ್ಣ ಕಟ್ ಮಾಡಿರೋ ಸೇರಿಸ್ತಾ ಇದ್ದೀನಿ. ಈಗ ಟೊಮಾಟೊ ಅರ್ಧ ಫ್ರೈ ಆದರೆ ಸಾಕು. ಹೀರೆಕಾಯಿ ಸೇರಿಸ್ತೀನಿ. ಈಗ ಹೀರೆಕಾಯಿ ಬೇಯಬೇಕಾದ್ರೇ ಟೊಮಾಟೊನೂ ಸಾಫ್ಟ್ ಆಗುತ್ತೆ. ಈಗ ನಾನು ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಸೇರಿಸ್ತಾ ಇದ್ದೀನಿ ಚಿಕ್ಕ ಗ್ಲಾಸಲ್ಲಿ. ಈಗ ನಾನು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ ಈಗಲೇ. ಉಪ್ಪು ಹಾಕಿದ್ಮೇಲೆ ಒಂದು ಸಾರಿ ಮಿಕ್ಸ್ ಮಾಡಿ. ಈಗ ಸ್ವಲ್ಪ ಹೊತ್ತು ಬೇಯಲಿ. ನಾನೀಗ ಹುರ್ದು ಫ್ರೈ ಮಾಡಿರೋ ಪದಾರ್ಥಗಳನ್ನೆಲ್ಲ ಮಿಕ್ಸಿಗೆ ಹಾಕ್ಕೊತೀನಿ. ಈಗ ಇದೆಲ್ಲ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಪೌಡ್ರ್ ಮಾಡ್ಕೊತೀನಿ. ಈ ಥರ ನಾನು ಈ ಥರ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಈಗ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಬಿಡಿಸಿರೋದನ್ನು ಹಾಕ್ಕೊಂಡು ಇದೇ ಜಾರ್ಗೆ ಹಾಕ್ಕೊಂಡು ಒಂದು ರೌಂಡ್ ಹಾಕ್ಕೊತೀನಿ. ಈಗ ಇನ್ನೊಂದು ಸತಿ ಮಿಕ್ಸಿ ಇಟ್ಕೊತೀನಿ ಇದನ್ನು. ನೋಡಿ, ಈ ಥರ ತರಿ ತರಿಯಾಗಿ ಬೆಳ್ಳುಳ್ಳಿ ಇಷ್ಟು ಪುಡಿ ಆದರೆ ಸಾಕು. ಈ ಥರ ಮಾಡ್ಕೊಂಡಿದ್ದೀನಿ. ಈಗ ಹೀರೆಕಾಯಿ ಎಲ್ಲ ಬೆಂದಿದೆ ಸ್ನೇಹಿತರೆ. ಈಗ ನಾನು ಮಾಡಿರೋ ಪುಡಿನ ಹಾಕ್ತೀನಿ. ಉಪ್ಪು ಕಡಿಮೆ ಇದೆ, ಸ್ವಲ್ಪ ಉಪ್ಪು ಸೇರಿಸ್ತೀನಿ.
ಈಗ ಲಾಸ್ಟ್ಗೆ ಈ ಮಿಕ್ಸಿಗೆ ಹಾಕ್ಕೊಂಡಿರೋ ಪುಡಿನೂ ಹಾಕ್ತೀನಿ. ನಾನು ಏನು ಮಾಡಿದ್ನೋ ಇದೆಲ್ಲನೂ ಸಹ ಹಾಕ್ತೀನಿ. ಸ್ವಲ್ಪ ನೀರಿದ್ದಂಗೆ ಈ ಪುಡಿನ ಹಾಕಬೇಕು ಸ್ನೇಹಿತರೆ, ಯಾಕಂದರೆ ಇದೆಲ್ಲ ಇದರಲ್ಲಿರೋ ಖಾರ ಎಲ್ಲನೂ ಈ ಕಾಯಿಗೆ ಹಿಡಿಬೇಕು. ಅದರಿಂದ ಸ್ವಲ್ಪ ನೀರಿದ್ದಂಗೆ ಪುಡಿ ಹಾಕಿ ಒಂದೆರಡು ನಿಮಿಷ ಈ ಥರ ಫ್ರೈ ಮಾಡಬೇಕು. ಸಪ್ರೇಟಾಗಿ ಖಾರದ ಪುಡಿ ಆಗಲಿ, ಧನಿಯಾ ಪುಡಿ ಆಗಲಿ, ಗರಂ ಮಸಾಲ ಆಗಲಿ ಏನೂ ಯೂಸ್ ಮಾಡಿಲ್ಲ. ಎಲ್ಲ ಒಂದೇ ಸತಿ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡಿ ಪುಡಿ ಮಾಡಿ ಹಾಕಿದ್ರೆ ಸಾಕು. ನಾವು ದೋಸೆಗೆ ಚಪಾತಿಗೆಲ್ಲ ಮಾಡಿದಾಗ ಸ್ವಲ್ಪ ಈ ಥರ ನೀರು ಸ್ವಲ್ಪ ಇದ್ದರೆ ಚೆನ್ನಾಗಿರುತ್ತೆ. ತುಂಬ ಡ್ರೈ ರೋಸ್ಟ್ ಮಾಡ್ದಿರ ಈ ಥರ ಇದ್ದರೆ ಚೆನ್ನಾಗಿರುತ್ತೆ. ಊಟದ ಜೊತೆ ನಂಚ್ಕೊಳ್ಳೋಕ್ಕಾದರೆ ಡ್ರೈ ರೋಸ್ಟ್ ಇರಬೇಕು. ಈ ಥರ ದೋಸೆ ದೋಸೆಗೂ ತುಂಬ ಚೆನ್ನಾಗಿರುತ್ತೆ. ನಾವು ಯಾವಾಗೂ ಆಲೂಗಡ್ಡೆ ಪಲ್ಯನೇ ಅಲ್ಲದೆ ಈ ಥರ ತರಕಾರಿನಲ್ಲೂ ಟೇಸ್ಟಿಯಾಗಿ ದೋಸೆಗೆ ಪಲ್ಯ ಮಾಡ್ಕೋಬೋದು. ಒಂದು ನಿಮಿಷ ಮುಚ್ಚಳ ಕ್ಲೋಸ್ ಮಾಡ್ತೀನಿ. ತುಂಬ ಹೊತ್ತು ಹಾಗೆ ಬಿಡಬಾರ್ದು, ಈ ಪುಡಿ ಹಾಕಿರೋದ್ರಿಂದ ಸೀದ್ಬಿಡುತ್ತೆ, ಸೀದೋಗುತ್ತೆ. ಅದರಿಂದ ಸ್ವಲ್ಪ ಒಂದು ನಿಮಿಷ ಈ ಥರ ಮುಚ್ಚಳ ಮುಚ್ಚಿ ಈ ಮಸಾಲೆ ಎಲ್ಲ ಕಾಯಿಗೆ ಹಿಡಿಯೋ ಥರ ಸ್ವಲ್ಪ ಹೊತ್ತು ಬಿಡಬೇಕು. ಈಗ ಆಗಿದೆ ಸ್ನೇಹಿತರೆ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಎಷ್ಟು ಚೆನ್ನಾಗಿದೆ. ಈ ಥರ ಹೀರೆಕಾಯಿ ಪಲ್ಯ ಮಾಡಿ ತೋರಿಸಿದ್ದೀನಿ ಸ್ನೇಹಿತರೆ. ಟೇಸ್ಟಿಯಾಗಿರೋಂಥ ಪಲ್ಯನ ಮಾಡಿ ತೋರಿಸಿದ್ದೀನಿ. ನಾನು ಚಪಾತಿ ಜೊತೆಗೆ ಮಾಡಿದ್ದೀನಿ. ಈಗ ನಾನು ಚಪಾತಿ ಜೊತೆಗೆ ಟೇಸ್ಟ್ ಮಾಡ್ತೀನಿ. ನೀವು ಇದೇ ಥರ ಮಾಡಿ. ಹಾಗೆಯೇ ನನ್ನ ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಸರ್ವಿಂಗ್ ಪ್ಲೇಟ್ಲಾಗಿ ತೊಗೊತೀನಿ ನಾನೀಗ. ತುಂಬ ಟೇಸ್ಟಿಯಾಗಿರೋ ಪಲ್ಯ ಮಾಡಿ ತೋರಿಸಿದ್ದೀನಿ ಸ್ನೇಹಿತರೆ, ಮಾಡಿ ತಪ್ಪದೆ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈಗ ನಾನು ಸ್ಟವ್ ಆಫ್ ಮಾಡ್ತೀನಿ.